ದೇವಮ್ಮ, ದೇವಮ್ಮ,
ಅಖಿಲಮ್ಮ, ಅಖಿಲಮ್ಮ, ಒಂದು ಫೋನ್ ಮಾಡಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀರಾ?
ಇಲ್ಲಮ್ಮ, ಆಗ ಬಬ್ಲುದು ಬರ್ತಡೇ ಅಲ್ಲ, ಅದಕ್ಕೆ ಅವನ್ನ ಊರು ಕರ್ಕೊಂಡು ಹೋಗೋಣ ಅಂತ ಬಂದ್ರಮ್ಮ. ಎಲ್ಲಮ್ಮ ದೇವಮ್ಮನ?
ಒಳಗವ್ರೆ ಅಖಿಲಮ್ಮ. ಮವ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ಮಗು ಎಲ್ಲಮ್ಮ?
ಮವ ಇವಾಗ ತಾನೇ ಮಲಗಿಸ್ದೆ.
ಓ ಹೌದಾ? ಹ್ಞೂ, ನಾಮಕರಣ ಮಾಡಬೇಕಮ್ಮ. ಮನೆ ಕಟ್ಟಿದ್ದು ಆಯಿತು, ಇವಾಗ ಗೃಹ ಪ್ರವೇಶ ನಾಮಕರಣ ಒಂದೇ ದಿವಸ ಇಕ್ಕೊಂಬಿಡೋಣ ಅಂತಮ್ಮ.
ಸರಿ ಮವ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಅಖಿಲಮ್ಮ, ಅಣ್ಣ, ಅಖಿಲಮ್ಮ, ಇದೇನಿದೆ ಒಂದು ಫೋನ್ ಮಾಡಿ ಕೂಡ ಬಂದಿಲ್ಲ, ಹಂಗೆ ಬಂದ್ಬಿಟ್ಟಿದ್ರಿ. ಏನಾದರೂ ಅಡುಗೆನ ಮಾಡ್ತಾ ಇದ್ನಾ?
ಇಲ್ಲ ದೇವಮ್ಮ, ನಾನು ಬರ್ಬೇಕಂತೇನಿರಿಲ್ಲ. ಇವ್ರು ನನ್ನ ಮಾತು ಕೇಳಬೇಕಲ್ಲ. ನಡಿ ಬಬ್ಲುನ್ ಕರ್ಕೊಂಬರೋಣ ನಡಿ, ಒಂದೆರಡು ದಿವಸ ಅಳ್ತಾನೆ ಸರೋತಾನೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು.
ನಂಗೇನೋ ಡೌಟೆ ಅಖಿಲಮ್ಮ, ಡೌಟೆ, ಬಬ್ಲು ಬರಲ್ಲ ಅನ್ಕೊಂತೀನಿ ನಾನು.
ಯಾಕೆ ದೇವಮ್ಮ?
ಏನು ಅವನು ಮುಂಚೆಕಿನ್ನ ಇವಾಗ ಎಷ್ಟು ಮಾತಾಡ್ತಾನೆ. ಆ ಜಾನುಗ ಅದೆಂಥದ್ದು ಬೊಂಬೆ ತಂದವನು. ಸವಿತಾ, ಆ ಬೊಂಬೆ ಎತ್ಕೊಂಡ್ ಹೋಗಮ್ಮ. ನೋಡಕ್ಕಿಲ್ಲಮ್ಮ ಬೊಂಬೆನಾ?
ನೋಡ್ ದೇವಮ್ಮ, ಎಷ್ಟು ಚೆನ್ನಾಗೈತೆ ಬೊಮ್ಮೆ, ಒಳ್ಳೆ ನಿಜವಾದ ಬೊಮ್ಮೆನೇ ಇದ್ದಂಗೈತೆ. ಅದಕ್ಕೆ ಲಂಗ ಜಾಕೆಟ್ ನೋಡು ಹೆಂಗ್ ಹೊಲ್ದವ್ರೆ.
ಹ್ಞೂ ಅಖಿಲಮ್ಮ, ಇನ್ನ ಏನೇನೋ ಆಯ್ತಂತೆ, ಏನೇನೋ ಹೇಳಿದ್ನು, ಕಾರ್ಗಳವಂತೆ, ಆಮೇಲೆ ಲಾಲಿಪಪ್ಪುಗಳವಂತೆ. ಓ ಒಂದೊಂದು ಮಾತುಗಳೆಲ್ಲ ಅವನಿಗೂ. ಆ ಚಿಕ್ಕ ಬಾಯಾಗ ಎಷ್ಟು ಮಾತಾಡ್ತದೋ ಮಗು.
ಅವ್ನು ಬೊಮ್ಮೆ ತೆಗೆಸ್ಕೊಂಡ್ ಬಂದಿರೋದು ನೋಡು.
ಹ್ಞೂ ರಾಜಪ್ಪನು ತಕೊಟ್ನಂತೆ, ಎತ್ಕೊಂಬಂದವನೆ. ಆ ಹುಡುಗಿ ಜ್ಯೋತಿನೂ ಬಂದಿದ್ಲು, ಅವಳೇ ಕರ್ಕೊಂಬಂದಿದ್ದು.
ನೋಡ್ರಿ ಬೊಂಬೆನಾ ಮೊಮ್ಮಗನು ಮೊಮ್ಮಗಳಿಗೆ ತಂದ್ಕೊಟ್ಟವನೆ.
ಚೆನ್ನಾಗೈತೆ ಬೊಮ್ಮೆ ನೋಡು, ಅದಕ್ಕೆ ಲಂಗ ಜಾಕೆಟ್ ನೋಡು ಎಷ್ಟು ಅಡ್ಜಸ್ಟ್ ಮಾಡಿ ಹೊಲ್ದವ್ರೆ. ಲಂಗ ಜಾಕೆಟ್ ಅಲ್ಲ ಇದು, ಲಂಗ ದಾವಣಿಯೇ.
ಹ್ಞೂ, ಲಂಗ ದಾವಣಿನೇ. ಏನೋ ಫೋನಾಗ ಅಕ್ಕ ಅಕ್ಕ ಅಂತ ಇದ್ನು, ಯಾರು ದೇವಮ್ಮ ಅವಳಿಗೆ?
ಅಖಿಲಮ್ಮ ಕೂತ್ಕೊಳ್ರಿ, ಆಮೇಲೆ ಮಾತಾಡೋಣ. ಸವಿತಾ, ಚೇರು ಏನು ಆಗ್ದಿರ ನಿಲ್ಸ್ಕೊಂಡೆ ಮಾತಾಡ್ತಾ ಇದೆಯಲ್ಲಮ್ಮ.
ಇರ್ಲಿ ಇರ್ಲಿ ದೇವಮ್ಮ, ಬಬ್ಲು ನಂಗೆ ಕರ್ಕೊಂಡು ಹೋಗ್ಬೇಕು, ಅದಕ್ಕೆ ನಾವು ಬಂದಿದ್ವ. ಯಾರ ದೇವಮ್ಮ ಹುಡುಗಿ?
ನೀವೇನ ಬೇಜಾರು ಮಾಡ್ಕೊಂತೀರೇನೋ?
ಓ ಬೇಜಾರೇನಿಲ್ಲ ದೇವಮ್ಮ, ಹೇಳ್ ದೇವಮ್ಮ.
ರಾಜನವನಲ್ಲ ಅಖಿಲಮ್ಮ, ಇವಾಗ ಸಂಗೀತ ಮದುವೆ ಆಗಿರೋನ, ಅವ್ರ ದೊಡ್ಡೇನ್ರು ಮಗಳು. ಆ ಹುಡ್ಗಿನ ಮದುವೆ ಆಗೋದಕ್ಕೋಸ್ಕರನೋ ಏನೋ ಹಾಸ್ಟ್ಲಾಗ ಬಿಟ್ಟಿದ್ನು. ಆ ಹುಡ್ಗಿಗೇನೋ ಹಾಸ್ಟ್ಲ್ ಅಡ್ಜಸ್ಟ್ ಆಗಿಲ್ಲಂತೆ, ಇಲ್ಕೆ ಬಂದ್ಬಿಟ್ಟೈತೆ ಪಾಪ.
ಏನು ಹೇಳ್ತಾ ಇದೆಯಾ ದೇವಮ್ಮ?
ಹ್ಞೂ ಅಖಿಲಮ್ಮ, ಹ್ಞೂ ಮೊದಲೇ ಏನ್ರಕ ಒಂದು ಹೆಣ್ಣು ಮಗು ಐತೆ ಪಾಪ, ಅದು ಇನ್ನೂ ಚಿಕ್ಕ ಮಗುನೇ.
ಅಲ್ಲಮ್ಮ, ಈ ನಮ್ಮ ಸಂಗೀತಕ್ಕೇನು ಬುದ್ಧಿ ಇಲ್ಲೇನಮ್ಮ? ಹಾಂ, ಬುದ್ಧಿ ಇಲ್ಲ? ನಡಿಯಮ್ಮ ದೇವಮ್ಮ, ಮನೆ ಎಲ್ಲೈತು ನೋಡಿಸ್ ನಡಿ. ನಾನು ಬಬ್ಲೂನ್ ಕರ್ಕೊಂಡು ಹೋಗ್ಬೇಕು, ಅದು ಎಷ್ಟು ದಿನ ಅಳ್ತಾನೋ ಹಳ್ಳಿ ಅವನು.
ದೇವಮ್ಮ, ಸಂಗೀತ ಕೇಳವ್ ನೀನಲ್ಲ ಯಪ್ಪನ?
ಅದೇನೋ ಅದೆಲ್ಲ ತಿಳಿದಮ್ಮ ನಂಕ, ತಿಳಿದ್ ನಂಕ ಹೇಳೋನೋ ಇಲ್ಲ.
ಹ್ಞೂ ಅಷ್ಟೇ ಅಷ್ಟೇ. ಇನ್ನು ಇವಳು ಮೊದಲನೇ ಮದುವೆ ಆಯಿತು, ಓಡ್ ಬಂದ್ಲು. ಇವಾಗ ಎರಡನೇ ಮದುವೆ ಮಾಡ್ಕೊಂಡವಳೆ, ಇನ್ನೂ ಓಡ್ ಬರ್ತಾಳೆ ಮಗನ ಕರ್ಕೊಂಡು. ಅಯ್ಯೋ, ಯಾವುದೋ ಹಣೆ ಬರೋದೇವಮ್ಮ ನಮ್ಕ. ಇವಳು ಹುಟ್ಟೋ ಬದಲು ಇನ್ನೊಂದು ಗಂಡು ಮಗು ನನ್ನ ಹುಟ್ಟಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ. ಅಲ್ಲಿ ರಾಮಾಯಣ ಮಾಡ್ಕೊಂಬಂದ್ಲು, ಇನ್ನು ಈ ಮಗು ಐತೆ ಅಂತ ತಿಳಿದ್ರೆ ಇಲ್ಲೂ ರಾಮಾಯಣ ಮಾಡ್ಕೊಂಡು ತಿರ್ಗಾ ಬರ್ತಾಳೆ. ನಮ್ಮನೆ ಬಾಗ್ಲಿಗಂತೂ ನಾನು ಬರ್ಸ್ಕೊಳಲ್ಲ ದೇವಮ್ಮ, ಎಲ್ಲ ನಾವು ಹಾಳಾಗಿ ಹೋಗ್ಕೊಂಡ್ಲೆ ಅವಳು.
ದೇವಮ್ಮ ನಡಿ, ನಾವು ಬಬ್ಲುನ್ ಕರ್ಕೊಂಡು ಹೋತ್ರಿ, ಅವಳ ಪಾಡ ಅವಳೆಲ್ಲನ ಬದುಕೊಂಡ್ಲಿ.
ಅಯ್ಯೋ ಹಂಗನ್ನಕತ್ತೈತೇನಮ್ಮ?
ಅಯ್ಯೋ ಬೇಡ ಬೇಡ ದೇವಮ್ಮ ಬೇಡ. ತಿರ್ಗಾ ನಾವು ಏನೋ ಅಯ್ಯೋ ಪಾಪ ನಮ್ಮ ಮಗಳು ಅಂತ ಸೇರಿಸ್ಕೊಳೋದು, ತಿರ್ಗಾ ಇನ್ನೊಬ್ರ ಜೊತೆ ಹೋಗೋದು, ತಿರ್ಗಾ ಬರ್ ಬೇಡಮ್ಮ ಬೇಡ ಬೇಡ. ನಮ್ಮನೆಗೂ ಸೊಸಿಗಳವ್ರೆ, ನೋಡಿದವ್ರು ಏನು ಅನ್ಕೊಳಲ್ಲ, ನಮ್ಗೆ ಯಾವುದು ಬೇಡ. ನಡಿಯಮ್ಮ, ಬಬ್ಲನ್ ಕರ್ಕೊಂಡು ನಾವು ಓದ್ತೀರ.
ದೇವಮ್ಮ, ಹ್ಮ್, ಅದೇ ಮ ನಮ್ಮದು ಮನೆಯೆಲ್ಲ ಕೆಲಸ ಮುಗೀತು. ಗೃಹ ಪ್ರವೇಶನೂ ನಾಮಕರಣನೂ ಒಂದೇ ದಿವಸ ಅಲ್ಲೇ ಇಟ್ಕೊಂಬಿಡೋಣ ಅಂತ ದೇವಮ್ಮ.
ನಾನೇ ಇಲ್ಲಿ ಮಾಡ್ತಾ ಇದ್ನಲ್ಲ ಅಖಿಲಮ್ಮ. ಹಾಂ, ಮೊದಲನೇ ಮಗುಗೆ ನಾವೇ ಮಾಡ್ಬೇಕು ತಾನೇ?
ಅಯ್ಯೋ, ನೀವು ನಾವು ಅನ್ನೋದು ಏನೈತೆ ದೇವಮ್ಮ ಭೇದ ಭಾವ. ಅಲ್ಲೇ ಹೆಂಗು ಇವಾಗ ಗುರುಪ್ರವೇಶ ಮಾಡ್ಬೇಕಲ್ಲ, ಅಲ್ಲೇ ಮಾಡ್ಬಿಡೋಣ ನಡಿ ದೇವಮ್ಮ. ಅದಕ್ಕೂ ನೆಂಟರು ಬಂದಂಗೆ ಆಗ್ತೈತೆ, ಇದಕ್ಕೂ ನೆಂಟರು, ಪರವಾಗಿಲ್ಲ.
ಸರಿ ಅಖಿಲಮ್ಮ, ಆಯಿತು.
ನಡಿ ದೇವಮ್ಮ ನಡಿ, ಬಬ್ಲೂನ್ ಕರ್ಕೊಂಡು ನಾವು ಓದ್ತೀರಿ.
ಸಂಗೀತ, ಸಂಗೀತ.
ರೀ ನೋಡು, ಈ ಹುಡುಗನೆ ಸಂಗೀತನ ಮದುವೆ ಆಗಿರೋ ಹುಡುಗನೆ.
ಸಂಗೀತ.
ಅತ್ತೆ, ಅಪ್ಪ, ಅಮ್ಮ ಕೂತ್ಕೊಳ್ರಿ, ಯಾಕೆ ನಿಂತ್ಕೊಂಡಿದ್ದೀರಾ?
ಕೂತ್ಕೊಳಕ್ ಬಂದಿಲ್ಲಮ್ಮ, ಎಲ್ಲ ಮಗುವ ಮಗುನ ಕರ್ಕೊಂಡು ಹೋಗಕ್ಕೆ ಬಂದಿರೋದು.
ಅಪ್ಪ ಕೂತ್ಕೊಳ್ರಪ್ಪ.
ಮಗು ಎಲ್ಲ ಅಂತ ಕೇಳ್ತಾ ಇರೋದು.
ಅವನ ಎಲ್ಲೋ ಆಚೆ ಆಟ ಆಡ್ತಾ ಇರ್ಬೇಕಪ್ಪ.
ಓ, ನೀನೇನಪ್ಪ ಯಮ್ಮನ್ನ ಮದುವೆ ಆಗಿರೋನು?
ಹ್ಞೂನಣ್ಣ, ರಾಜಪ್ಪ ಅಂತ ಒಳ್ಳೆ ಹುಡುಗನು. ನಮ್ಮೂರಾಗೆಲ್ಲ ಈ ಹುಡುಗನ ಕೈ ಎತ್ತಿ ಮುಗಿತಾರೆ, ಒಳ್ಳೆ ಹುಡುಗನ. ಏನು ಮಾಡೋದಣ್ಣ, ಕೊರೋನಾ ಟೈಮಾಗ ಏನ್ರು ತೀರ್ಕೊಂಬಿಟ್ಲ. ನಾವೆಲ್ಲ ಹೇಳ್ತಾ ಇದ್ರಿ ಇನ್ನೊಂದು ಮದುವೆ ಮಾಡ್ಕಪ್ಪ ಮಾಡ್ಕಪ್ಪ ಅಂತ. ಸಂಗೀತನ ಮಾಡ್ಕೊಂಡು ಹಣೆ ಬರ ಇತ್ತೇನೋ, ಅದಕ್ಕೆ ಮಾಡ್ಕೊಂಡವನೆ. ಸಂಗೀತ, ರೇಣುಕಮ್ಮನ್ಗೇನೋ ಚೆನ್ನಾಗಿಲ್ಲ ಅಂತಲ್ಲಮ್ಮ, ಜ್ಯೋತಿ ಅಂತಂದ ಚೆನ್ನಾಗಿಲ್ಲ ಅಂತ, ಏನಾಗತ್ತಮ್ಮ?
ಏನಾಗಿರ್ತೈತೆ? ಏನು ಅಂದಿರ್ತಾಳೆ, ಇವಳೇನು ಕಡಿಮೆ ಆದವಳ? ಏನು ಅಂದಿರ್ತಾಳೆ, ಅದಕ್ಕೆ ಅಮ್ಮನೇನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡಿರ್ತಾಳೆ.
ಇಲ್ಲ ಇಲ್ಲ ಅತ್ತೆ, ಸಂಗೀತ ಏನು ಅಂದಿಲ್ಲ. ಯಾಕೋ ಹಿಂಗೆ ಹುಷಾರಿಲ್ಲ. ಹೋಗ್ರತ್ತೆ, ಮಾತಾಡ್ಸಂಗಿದ್ರೆ ಮಾತಾಡ್ಸೋಗ್ರಿ. ಮವ ಕೂತ್ಕೊಳ್ರಿ ಮವ.
ಅಖಿಲಮ್ಮ ಬಾ, ರೇಣುಕಮ್ಮನ ಮಾತಾಡ್ಸ್ಕೊಂಬರೋಣ, ಏನೋ ನೋಡೋಣ.
ನಡಿ ದೇವಮ್ಮ.
ರೇಣುಕಮ್ಮ, ರೇಣುಕಮ್ಮ. ದೇವಮ್ಮ, ಓ ಅಖಿಲಮ್ಮನು ಬಂದವಳೆ, ಯಾವಾಗ ಬಂದಮ್ಮ?
ಇವಾಗ ಬಂದೆ, ಏನೋ ಹುಷಾರಿಲ್ಲಂತೆ. ಯಾಕೆ ಸಂಗೀತ ಏನೇನೋ ಬೈದ್ಲೇನಮ್ಮ?
ಓ, ಇಲ್ಲಮ್ಮ ಇಲ್ಲಮ್ಮ, ಪಾಪ ಅದು ಒಳ್ಳೆ ಮಗುವಮ್ಮ, ಒಂದು ಮಾತು ಮಾತಾಡಲ್ಲ. ನಾನು ಹಿಂಗೆ ಏನೋ ಮುಂಚೆಗೆ ಬೇಜಾರಾಗೋಯ್ತಮ್ಮ. ಯಾಕೆ ರೇಣುಕಮ್ಮ, ಯಾಕೆ ಏನಾಯ್ತು ಹಿಂಗಲ್ತಾ ಇದೆಯಾ? ಹಾಂ,
ಏನಾಯ್ತಕ್ಕ, ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ? ಅಯ್ಯೋ ದೇವಮ್ಮ ನೋಡು ಪಾಪ. ಏ ಸಂಗೀತ, ಸಂಗೀತ.
ಯಾಕಮ್ಮ ಯಾಕಮ್ಮ?
ಏಯ್ ಅಮ್ಮನ್ ಏನಂದೆ? ಯಾಕೆ ಅಮ್ಮನ ಹಂಗಳ್ತಾವಳೆ?
ಇಲ್ಲಮ್ಮ, ನನ್ನ ದೇವರಣಗೂ ಏನು ಒಂದೇ ಇಲ್ಲ, ನಿನ್ನಣಗುನು. ನಾನ್ಯಾಕಮ್ಮ ಬೈಲಿ, ಪಾಪ ಯಾಕನ್ ಒಳ್ಳೆವಳು.
ಮತ್ತೆ ಯಾಕೆ ಹೇಳ್ತಾ ಇರೋದು?
ನೀನೇ ಕೇಳಮ್ಮ, ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬಂದಾಗಿಂದ ಎಷ್ಟು ಹೇಳಿದ್ರು ಸಮಾಧಾನನೇ ಮಾಡ್ಕೊಂತ ಇಲ್ಲ, ಅಳ್ತಾನೆ ಅವ್ರೆ. ಅದೇನೋ ನೀನೇ ಕೇಳ್ಬಿಡು. ರೇಣುಕಮ್ಮ ಕೂತ್ಕ ಹೇಳಮ್ಮ, ಯಾಕಮ್ಮ ಏನಾಯ್ತಮ್ಮ?
ಅತ್ತಿಗೆ, ನಾನು ಹೇಳ್ತಾ ಇದ್ದೀನಲ್ಲ ಸುಮ್ಮನೆ ಇರ್ರಿ ಅತ್ತಿಗೆ ಅಂತ. ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬಂದಾಗಿಂದ ಹಿಂಗೆ ಮಾಡ್ತಾ ಇದ್ದೀರಾ, ಸುಮ್ಮನೆ ಇರೋಕ್ಕಾಗಲ್ಲ ಅತ್ತಿಗೆ.
ಸುಮ್ಮನೆ ಇರಮ್ಮ ರೇಣುಕಮ್ಮ, ಏನಾಯ್ತಮ್ಮ? ಕೂತ್ಕ ಹೇಳು, ಕೂತ್ಕ ಹೇಳು.
ಓ, ನೀವೆಲ್ಲ ಇಲ್ಲೇ ಇದ್ದೀರಾ? ಏನಮ್ಮ ಸಂಗೀತ, ನಿಮ್ಮ ಅಪ್ಪನ ಕಾಪಿ ಏನು ಒಂದು ಲೋಟ ಕುಡ್ದಿರಾ, ಅಂಕುಳಿಸ್ಬಿಟ್ಟು ಬಂದ್ಬಿಟ್ಟಿದ್ಯಾ?
ಇಲ್ಲ ಬಾವ, ನಮ್ಮ ಅಮ್ಮನ ಕರೆದ್ರು, ಅದಕ್ಕೆ ಇಲ್ಲಿಗೆ ಬಂದೆ ಬಾವ.
ಅಣ್ಣ ಏನಾಯ್ತಣ್ಣ, ನಾನು ಬರೋಕ್ಕಾಗಿಲ್ಲ.
ಸಂತೋಷ ಸುದ್ದಿನೇ ಅಪ್ಪ, ಎಲ್ಲ ನಮ್ಮ ಕಡೆನೇ ಆಯಿತು.
ನಿಜವೇನಣ್ಣ? ಓ, ಇಷ್ಟು ವರ್ಷ ಓಡಾಡಿದ್ದಕ್ಕೂ ಸಾರ್ಥಕ ಆಯ್ತಲ್ಲಣ್ಣ.
ಏನಣ್ಣ?
ಆಗಮ್ಮ, ನಮ್ಮ ತೋಟದ ಮೇಲೆ ನಮ್ಮದು ಜಮೀನಿತ್ತಲ್ಲ ಒಂದು ಮೂವತ್ತೈದು ಎಕರೆ, ಅದು ಖರಾಬ್ ಇದು ಖರಾಬ್ ಇದು ಅಂತ ಇದು ಮಾಡ್ತಾ ಇದ್ರಲ್ಲಮ್ಮ, ಅದಕ್ಕೆ ನಾವು ಕೋರ್ಟ್ಗೆ ಹಾಕಿದ್ರೆ ಇವತ್ತು ನಮಗೆ ಆಯ್ತಮ್ಮ ದೇವಮ್ಮ. ಬಲೆ ಖುಷಿ ಆತೈತಮ್ಮ ನಂಗೆ. ಸಂಗೀತ ಬಂದಿದ್ದ ಕಾಲ್ಗುಣನೋ, ಆ ಮಗು ಬಬ್ಲು ಬಂದಿದ್ದ ಕಾಲ್ಗುಣನೋ ಏನೋ, ನಮಗೆ ಎಲ್ಲ ಒಳ್ಳೆ ಸುದ್ದಿಗಳೇ ಸಿಗ್ತಾವಮ್ಮ. ಹೆಂಗೋ ಅವರಿಬ್ರು ನಮ್ಮ ಮನೆಗೆ ಬಂದು ಒಳ್ಳೇದಾಯ್ತಮ್ಮ ದೇವಮ್ಮ, ನಂಗೆ ಬಲೆ ಇವತ್ತು ಖುಷಿ ಆತೈತೆ. ಸಂಗೀತ, ನೀನು ಬಂದಿದ್ದ ಕಾಲ್ಗುಣನೋ ಏನೋ, ನಿನ್ನ ಮಗನ ಬಂದ ಕಾಲ್ಗುಣನೋ ಏನೋ, ಹೆಂಗೋ ನಮ್ಗೆ ಒಳ್ಳೇದೇ ಆಯ್ತಮ್ಮ.
ಓ, ಎಷ್ಟು ವರ್ಷಗಳಿಂದ ಓಡಾಡ್ತಾ ಇದ್ರಣ್ಣ ನೀವು ಅದ್ರ ಕೇಸ್ಕ? ಸುಮಾರು ಒಂದು ಇಪ್ಪತ್ತೆರಡು ವರ್ಷದಿಂದ ಓಡಾಡ್ತಾ ಇರಲಿಲ್ಲ ಅಣ್ಣ ನೀವು?
ಇಪ್ಪತ್ತೆರಡು ವರ್ಷದಿಂದ ಅಲ್ಲ ದೇವಕ್ಕ, ಇಪ್ಪತ್ತೆಂಟು ಇಪ್ಪತ್ತೇಳು ವರ್ಷ ಆಯಿತು ಓಡಾಡ್ತಾನೆ ಇದ್ರಿ ನಾವು. ಇವಾಗ ನೋಡಿ ಇವತ್ತಾಗೈತೆ. ನಾವು ಆವತ್ತಿನ ಅಷ್ಟು ದುಡ್ಡು ಖರ್ಚು ಮಾಡಿದ್ದಕ್ಕೂ ಸಾರ್ಥಕ ಆಯ್ತು ದೇವಕ್ಕ.
ಹ್ಞೂನಮ್ಮ ದೇವಮ್ಮ, ಆತದೋ ಇಲ್ಲ ಅನ್ಕೊಂಬಿಟ್ಟಿದ್ನಮ್ಮ. ಅದೆಲ್ಲ ನಮ್ಮ ತಾತನವ್ರ ಆಸ್ತಿನಮ್ಮ ಅದು. ಖರಾಬ್ ಎಲ್ಲ ಗೌರ್ಮೆಂಟ್ ಅವ್ರು ನಮ್ಮದು ನಮ್ಮದು ಅಂತ ಇದು ಮಾಡಿದ್ರು. ನಮ್ಮದದು, ನಮ್ಮ ಮೂಲ ಪತ್ರಗಳೆಲ್ಲ ನಮ್ಮ ಹತ್ರನವೇ. ಆದರೂ ಅವರು ನಮ್ಮನ್ನು ಕೋರ್ಟ್ ಕೇಳ್ಬಿಟ್ರಲ್ಲಮ್ಮ. ಹಾಂ, ಎಂಥ ಕೆಲಸ ಆಯಿತು ಅಂತ ನಾವು ಇಬ್ಬರು ಯೋಚನೆ ಮಾಡ್ಕೊಂಡು ಕೂತಿದ್ರಿ. ಹೆಂಗೋ ಒಳ್ಳೇದಾಯ್ತಮ್ಮ ನಮ್ಕ, ಬಲೆ ಸಂತೋಷ ಆತೈತಿ ಇವತ್ತು. ಸಂಗೀತ, ಏನನ್ನ ಸ್ವೀಟ್ ಮಾಡಮ್ಮ ಮನೆಗ.
ಸರಿ ಬಾವ, ಆಯ್ತು.
ಇದ್ಯಾಕೆ ರೇಣುಕಾ ಹಿಂಗೆ ಮಲ್ಕೊಂಡವಳೆ? ರೇಣುಕಾ?
ಯಾಕೋ ಬೆಳಗ್ಗೆ ಹಾಸ್ಪಿಟ್ಲ್ಗೆ ಹೋಗಿ ಬಂದಾಗಿಂದ ಸಪ್ಪಗನೆ ಅವಳಂತೆ, ಯಾಕೋ ಏನೋ ಅಣ್ಣ, ಹುಷಾರಿಲ್ಲೇನೋ?
ರೇಣುಕಾ ಎದ್ದೇಳು. ಅಯ್ಯೋ, ಜಮೀನು ನಮ್ಗೆ ಆತದೋ ಇಲ್ಲ ಆತದೋ ಇಲ್ಲ ಅಂತ ತ್ವಾಟದ ಹತ್ರ ಹೋದಾಗೆಲ್ಲ ಹೇಳ್ತಾ ಇದ್ದೆ. ಇವಾಗ ಜಮೀನು ನಮಗೆ ಆಗದೆ. ಎದ್ದೇಳು, ಕೂತ್ಕ ಹೇಳು. ಸಂಗೀತ ಏನೋ ಸ್ವೀಟ್ ಮಾಡ್ತಾಳೆ ತಿನ್ನಿ ಅಂತೆ. ಅದ್ಯಾಕೆ ಹಂಗೆ ಸಪ್ಪಗ ಮಲ್ಕೊಂಡಿದ್ಯಾ? ಆ ಏ ಯಾಕೋ ಏನಂದ್ರು ಡಾಕ್ಟ್ರು ರಜಾ?
ಏನೋ ಹೇಳಿದ್ರಣ್ಣ, ಅತ್ತಿಗೆ ಕೇಳಿದ್ರೆ ಅತ್ತಿಗೆ ಕೇಳ್ತಾನೆ ಇಲ್ಲ. ಬೆಳಗ್ಗೆಯಿಂದ ಅಳೋದು ಇಲ್ಲ ಹಂಗೆ ಸಪ್ಪಗೆ ಮಲ್ಕೊಳೋದು ನೋಡು.
ಎದ್ದೇಳು ರೇಣುಕಾ, ಎದ್ದೇಳ ಮೇಲೆ ಕೂತ್ಕೊಳ್ಳು. ಏನು ಹೇಳಿದ್ರು ಡಾಕ್ಟ್ರು?
ಅಕ್ಕ ಎದ್ದೇಳಕ್ಕ, ಕೂತ್ಕ ಹೇಳಕ್ಕ, ಅದೇನೋ ಮಾತಾಡೋಣ ಹೇಳು. ನಾವು ಬಂದಿದ್ದೀರಲ್ಲ, ಎಲ್ಲ ಮೈಗೆ ಹುಷಾರಿಲ್ಲ ಅಂತಂದ್ರೆ ಒಳ್ಳೆ ಹಾಸ್ಪಿಟ್ಲ್ಕ ಕರ್ಕೊಂಡೋಗಿ ತೋರ್ಸೋಣ. ಎದ್ದೇಳಕ್ಕ, ಕೂತ್ಕ ಹೇಳು. ಕಾಯಿಲೆ ಬಂದ್ರೆ ಅದೇ ಯೋಚನೆ ಮಾಡ್ಕೊಂಡು ಕೂತ್ಕೊಳೋದಾ? ಹಾಂ, ಅಯ್ಯೋ ಕಾಯಿಲೆ ಏನಿಲ್ಲಮ್ಮ, ಆರಾಮಾಗಿ ಅವರೇ.
ಮತ್ತೆ ಇನ್ಯಾಕಮ್ಮ ಹಿಂಗೆ ಮಲ್ಕೊಂಡವಳೆ? ಹಾಂ, ಏ ಎದ್ದೇಳ ಮೇಲೆ ರೇಣುಕಾ, ಎದ್ದೇಳು. ಸಂಗೀತ ಹೋಗಮ್ಮ, ಹೋಗಿ ಏನೇನಾದ್ರು ಅಷ್ಟು ಸಿಹಿ ಏನೇನು ಮಾಡೋಗಮ್ಮ.
ಹ್ಞೂ ಸರಿ ಬಾಬಾ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.